Happy birthday, happy birthday, Varidhi Manjunatha Reddy ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday, happy birthday, happy happy birthday, Varidhi Manjunatha Reddy. Happy birthday, happy birthday, Varidhi Manjunatha Reddy ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. Happy birthday, happy birthday, happy happy birthday, Varidhi Manjunatha Reddy.
Mulbagal ತಾಲೂಕಿನಲ್ಲಿ ತುಂಬಾ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ. ಅದರಲ್ಲಿ ಉನ್ನತ ಮಟ್ಟದಲ್ಲಿರುವಂತಹ ವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್ ಅದರ ಫೌಂಡರ್ ಆಫ್ ಚೇರ್ಮನ್ ಆದಂತಹ ಮಂಜುನಾಥ್ ರೆಡ್ಡಿ ಸರ್ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಉನ್ನತವಾದ ಶಿಕ್ಷಣವನ್ನು ನೀಡುತ್ತಿರುವ ಇವರಿಗೆ ನಮ್ಮ ಅಭಿನಂದನೆಗಳು. ಬಡ ರೈತ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಕಡಿಮೆ ಫೀಸ್ ತಗೊಂಡು ಉನ್ನತ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇದೇ ರೀತಿ ಅವರು ಶಿಕ್ಷಣದಲ್ಲೇ ಅಲ್ಲದೆ ಬೇರೆ ರಂಗದಲ್ಲಿನೂ, ಅಂದರೆ ಬೇರೆ ಸಾಮಾಜಿಕ ಇದರಲ್ಲಿ ಸಮಾಜ ಸೇವೆ ಮೂಲಕ ಎಲ್ಲರನ್ನ, ಬಡವರಿಗೆ ಆಗಲಿ, ದೀನದಲಿತರಿಗಾಗಲಿ, ಎಲ್ರಿಗೂ ಉತ್ತಮ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಇನ್ನು ಮುಂದೆನೂ ಅದೇ ಥರ ಮಾಡಬೇಕು. ತಾಲೂಕಿನಲ್ಲಿ ಇನ್ನು ಈಗ ವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂದರೆ ಒಂದು ಹೆಸರಿದೆ. ತಾಲೂಕಿನಲ್ಲಿ ಇನ್ನೂ ಒಳ್ಳೆಯ ಹೆಸರು ಈ ಶಾಲೆಗೆ ಸಿಗಬೇಕು, ಇನ್ನೂ ಉನ್ನತ ಶಿಕ್ಷಣವನ್ನು ನೀಡಬೇಕು ಅಂತ ಹೇಳ್ತಾ, ಇನ್ನೊಂದು ಸಲ ಎಲ್ರಿಗೂ ನಮ್ಮ ಎಲ್ಲರ ಕಡೆಯಿಂದ, ನಮ್ಮ ಯುವಕರ ಕಡೆಯಿಂದ ಮಂಜುನಾಥ್ ಸರ್ ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.